ಇವತ್ತು ಡ್ಯೂಟಿ ಮುಗಿಸಿ ಶಂಕರ ಹಾಗೂ ಸೋನಲ್ ಇರುವಂತ ಮನಿನ ಪತ್ತೆ ಹಚ್ಚಿ ಅಲ್ಲೇ ಅಕ್ಕಪಕ್ಕದ ಮನೆಯವ್ರನ್ನ ಎಲ್ಲ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡ್ಬೇಕು. ಅದನ್ನೆಲ್ಲ ಕಲೆಕ್ಟ್ ಮಾಡಿ ಮೇಡಮ್ ನಾಳೆ ಡ್ಯೂಟಿಗೆ ಬರ್ತಾರ, ಅವ್ರಿಗೆ ಒಪ್ಸಿದ್ವಿ ಅಂದ್ರೆ ಹ್ಮ್ ಈ ಕೇಸಿಂದು ಅರ್ಧ ತಲೆನೋವು ಹೋದಂಗ ಆಕೇತಿ. ಛೆ, ಈ ಮನುಷ್ಯ ಎಲ್ಲಿ ಮಾಯ ಅಕ್ಕನೋ ಏನೋ. ರೀ P C.
Yes madam.
Station ಒಳಗ ಕೆಲಸ ಮಾಡ್ರಿ, ಹೊರಗ ಡ್ಯೂಟಿ ಮುಗುದಿಂದ ಮಾಡುವಂತ್ರಿ.
ಮೇಡಮ್ ಅವ್ರ, ಮುಂಜಾಲಿಂದ ನಿಮ್ ಮುಂದ ದೇವ್ ಕುಂತಂಗ ಕುಂತನ್ರಿ. ಕುಂತ ಕುಂತ ನಿದ್ದೆ ಬರಾಕ್ ಕುಂತಿತ್ತು. ಏನ ಒಂದ್ ಅರ್ಧ ಕಪ್ ಚಾ ಕುಡ್ಕೊಂಡ್ ಬಂದ್ರಾತು ಅಂತ ಹೊರಗ್ ಹೋಗೇನ್ರಿ. ಇಲ್ಲಿದ್ದಾಗ ಬಿಡ್ತೀರಿ, ಹೊರಗ್ ಹೋದಾಗ ಮುದ್ದಾಮ ಪಿ ಸಿ ಪಿ ಸಿ ಅಂತ ಓದಿರ್ತೀರಿ.
P C shut up. ಆ ಸೋನಲ್ ಅವ್ರು ಕೊಟ್ಟಿದ್ದ ಅಡ್ರೆಸ್ ಅನ್ನ ಸರಿಯಾಗಿ ನೋಟ್ ಮಾಡ್ಕೊಂಡಿರಲ್ಲ?
ಹ್ಞೂ ರೀ ಮೇಡಮ, ಎಲ್ಲ ಬರ್ದಿಟ್ಕೊಂಡೇನ್ರಿ ಡೀಟೇಲ್ಸ್.
ಸರಿ, ಮಧ್ಯಾಹ್ನ ಡ್ಯೂಟಿ ಮುಗಿದ ನಂತರ ಆ ಸೋನಲ್ ಕೊಟ್ಟಿರೋ ಅಡ್ರೆಸ್ಸಿಗೆ ಹೋಗೋದೈತಿ. ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡ್ ಬರ್ಬೇಕ. ನಾಳೆ ಮೇಡಮ್ ಬರ್ತಾರ, ಅವ್ರಿಗೆ ಅದನ್ನ ಒಪ್ಪಿಸ್ಬೇಕ.
ಹ್ಞೂ ರೀ madam.
Excuse me madam. Yes, come in.
ನೆನ್ಸದ್ರಾಗ ಬಂದ ಬಿಟ್ಲು.
ಮೇಡಮ್ ಅವ್ರ, ಏನಾತ್ರಿ? ನಿಮ್ಮನ್ನ ನಂಬಿದ್ದೆ, ನೀವೀಗ ಕೈ ಚೆಲ್ಲಿ ಇನ್ ಯಾರನ್ನೋ ತಂದು ಕುಂದ್ರಿಸಿ ಅವ್ರ ಕೈಯಾಗ ನನಗೆ ಕೇಸ್ ಕೊಟ್ಟಿರಿ. ಈಗ ನೋಡಿದ್ರ ನನ್ನ ಜೀವನ ನಾ ಘರ್ಕ ನಾ ಘಾಟ್ಕ ನಡಕ ಅತಂತ್ರ ಆಗೈತಿ. ನನಗ ಯಾವಾಗ ನ್ಯಾಯ ಕೊಡಿಸ್ತೀರಿ? ಯಾವಾಗ ನನ್ನ ಗಂಡನ ಮನೆಗೆ ಸೇರಿಸ್ತೀರಿ?
ಅಲ್ಲ, ಗಂಡ ಹೆಂಡತಿ ಜಗಳ ಮುಂಡ ಮಕ್ಕಳ ಮಠ ಅಂತಾರ. ಇವ್ರದ್ದು ವಿಚಿತ್ರ ಜಗಳ ಐತಿ. ನಿಜವಾಗ್ಲೂ ಐತಿ. ಶಂಕರನ ಮದುವೆ ಆಗಿದ್ರ ಇಲ್ಲಿವರೆಗೂ ಇವ್ರ ಜಗಳ ಮುಂದುವರಿತಿದ್ದಿದ್ದಿಲ್ಲ ಅಂತ ಅನಸ್ತತಿ.
ಸೋನಲ್ ಅವ್ರ, ನಮಗ ನಿಮ್ದ ಒಂದು ಕೇಸ್ ಇರುದಿಲ್ಲ. ಬೆಳಗ್ಗಿಂದ ಸಾಯಂಕಾಲ ಮಟ ಬಹಳಷ್ಟು ಕೆಲಸ ಇರ್ತಾವ. ಇಷ್ಟು ದಿನ ತಡ್ದಿರಿ, ನಾಳೆ ಬೆಳಗ್ಗೆ ಏನನ್ನೋದು ಇತ್ಯರ್ಥ ಆಕೇತಿ. ಮೇಡಮ್ ಅವ್ರ, ಇವತ್ ಯಾಕ ನಮ್ ಕೇಸ್ನ ತಗೋಲಿಲ್ಲ ನೀವು? ಸೋನಲ್ ಅವ್ರ, ಇವತ್ತ ದೊಡ್ಡ ಮೇಡಮ್ ರಜಾ ಅದಾರ, ಅದಕ್ಕ ನಿಮಗ ಫೋನ್ ಮಾಡಿ ನಾಳೆ ಬರಾಕ್ ಹೇಳಿದ್ದ. ಮೇಡಮ್ ಅವ್ರ, ನಾಳೆ ಮುಂಜಾನೆ ಬಗ್ಗೆ ಹರಸ್ರಿ, ಮುಂಜಾನೆ ಬಂದು ಭೇಟಿಯಾಗ್ರಿ. ಆಯ್ತ್ರಿ.
ಮೇಡಮ್ ಅವ್ರ, ನನಗೆ ಸೋನಲ್ ನೋಡಿದ್ರ ಫುಲ್ ಡ್ರಾಮಾ ಕ್ವೀನ್ ಅನಸ್ತೈತ್ರಿ.
ನಿಮ್ಮ ಅನಿಸಿಕೆ ಇಲ್ಲಿ ಯಾರಿಗೂ ಬೇಕಾಗಿಲ್ಲ, ಅದನ್ನ ನಿಮ್ಮ ಹತ್ರ ಇಟ್ಕೋರಿ. ಹೋಗ್ರಿ, ಅಡ್ರೆಸ್ ಎಲ್ಲ ಇಟ್ಟಿರಿ, ನೆನಪು ಮಾಡ್ಕೊಂಡು ತಗೋರಿ ಅದನ್ನ.
ಮೇಡಮ್ ಅವ್ರ.
ಹೇಳ್ರಿ.
ಮೇಡಮ್ ಅವ್ರ, ನಮ್ಮ ಶಂಕರಪ್ಪನ ಯಾವಾಗ ಬಿಡುಗಡೆ ಮಾಡ್ತೀರಿ?
ಯಜಮಾನ್ರ, ಇವತ್ತೊಂದಿನ ತಡೀರಿ. ಇವತ್ತು ಮುಖ್ಯವಾಗಿದ್ದೊಂದು ಇನ್ಫಾರ್ಮೇಶನ್ ತರಾಕ್ ಹೊಂಟೇವಿ. ಹೆಂಗು ದೊಡ್ಡ ಮೇಡಮ್ ನಾಳೆ ಬರ್ತಾರ, ನಾಳೆ ಅಂದ್ರ ಎಲ್ಲ ಬಗೆಹರಿಸ್ತಾರ.
ಅಷ್ಟು ಮಾಡ್ರಿ, ಪುಣ್ಯ ಕಟ್ಕೋರಿ ಮೇಡಮ್ ಅವ್ರ. ಈ ಊರಿನ ಸವಾಸ ಬೇಡ, ಇಲ್ಲಿಂದ ನನ್ನ ಮಗನ ಊರಿಗೆ ಕರ್ಕೊಂಡು ಹೋಗ್ತಾನೆ. ಮೇಡಮ್, ಸೋನಲ್ ಅವ್ರು ಕೊಟ್ಟಿರೋ ಅಡ್ರೆಸ್.
ಯಜಮಾನ್ರ, ನೀವು ನಾಳೆ ಬರ್ರಿ.
ಆತ್ರಿ ಮೇಡಮ್.
ಪಿ ಸಿ ಜೀಪ್ ತೆಗೀರಿ, ಹೋಗೋಣ.
Okay madam.
ಹೆಂಗೂ ಇವತ್ತು ರಜಾ, ಆರಾಮ್ ಮನಿ ಒಳಗ ಇವತ್ತ ಏನ್ ಬೇಕು ಬೇಡ ಎಲ್ಲ ಮಾಡ್ಕೊಂಡು ಊಟ ಮಾಡಿದ್ರತ್. ಡೋರ್ ಬೆಲ್ ಆತ, ಯಾರು ಬಂದಿರ್ಬೋದು? ನೀವಾ ಮೇಡಮ್? ಅದು ನೀವು ಇಲ್ಲಿ?
ಮೇಡಮರ, ನಿನ್ನೆ ನೋಡಿದ್ರ ರಜಾ ಮಾಡ್ತೀನಿ ಅಂತ ಹೇಳಿದ್ರಿ, ಇವತ್ ನೋಡಿದ್ರ ವಿದೌಟ್ ಯೂನಿಫಾರ್ಮ್ ಡ್ಯೂಟಿ ಮಾಡಾಕತ್ತೀರಿ.
ವಾಟ್? ಏನ್ ಹೇಳ್ತಾ ಇದೀರಿ ನೀವು?
ಗೊತ್ತಾತ್ ಬಿಡ್ರಿ ಮೇಡಮ್, ನಮ್ ಮೇಡಮ್ ಸರಿತಾಗೆ ಕೆಲಸ ಮಾಡ್ತಾರ ಏನ್ ಇಲ್ಲ ಅಂತ ಹೇಳಿ ನೀವ ಫಸ್ಟ್ ಬಂದು ಇನ್ವೆಸ್ಟಿಗೇಷನ್ ಮಾಡಾಕ್ ಕುಂತೀರಿ ಅನಸ್ತತಿ.
ಮೇಡಮ್, ನನಗೆ ಬಹಳ ಖುಷಿ ಆತ. ನಾ ಒಬ್ಬಾಕಿ ಇದನ್ನ ಹೆಂಗ್ ಹ್ಯಾಂಡಲ್ ಮಾಡ್ಲಿ ಅನ್ನಂಗಾಗಿತ್ರಿ. ನಮ್ಗಿಂತ ನೀವೇ ಫಸ್ಟ್ ಬಂದು ಭಾರಿ ಒಳ್ಳೆ ಕೆಲಸ ಮಾಡಿರಿ. ಅನ್ನಪೂರ್ಣ, ನೀವಿಬ್ರು ಏನ್ ಮಾತಾಡಕತ್ತೀರಿ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಅನ್ನಪೂರ್ಣ ಅವ್ರೆ, ನಾನು ಯಾವ ಇನ್ವೆಸ್ಟಿಗೇಷನ್ ಮಾಡಾತೀನಿ? ನೀವಿಬ್ರು ಇವತ್ತ ಶಂಕರ ಸೋನಲ್ ಮನೆಗೆ ಹೋಗಿ ಎಲ್ಲ ಇನ್ಫಾರ್ಮೇಶನ್ ತಗೊಂಡು ಬರ್ತೇನೆ ಅಂತ ಹೇಳಿದ್ರಿ. ಆ ಕೆಲಸ ಬಿಟ್ಟು ಇಲ್ಲಿ ಯಾಕೆ ಬಂದಿರಿ? ಈಗ ಅರ್ಥ ಆತ್ ನನಗ, ಇದೆಲ್ಲ ಈ ಪಿ ಸಿ ಮಾಡಿರೋ ಎಡವಟ್ಟ.
ಯಾಕ್ರಿ ಮೇಡಮ್, ನಾ ಏನ್ ಎಡವಟ್ ಮಾಡೇನ್ರಿ? ಆರಿ ಬಾರಿ ಪಾಪಿ ತಲೆ ಮೇಲಂತ ಏನಾದ್ರೂ ಈ ಪಿ ಸಿನ ಮಾಡಿದ್ದಂತ ನನ್ನ ಹಿಡ್ಕೊಂಡು ರುಬ್ತೀರಲ್ಲ.
Madam, I am so sorry. Sonal note ಮಾಡಿ ಇಟ್ಕೊಂಡಿರುವಂತ ಮನಿ ಅಡ್ರೆಸ್ಸಿಗೆ ಹೋಗುನಂದ್ರ ನಮ್ ಪಿ ಸಿ ಈ ಅಡ್ರೆಸ್ಸಿಗೆ ಕರ್ಕೊಂಡ್ ಬಂದಾರಿ. ಓ ಹೌದಾ, ಇರ್ಲಿ ಬಿಡ್ರಿ ಅನ್ನಪೂರ್ಣ, ಆಗ್ತಾವು ಕನ್ಫ್ಯೂಸ್. ಸರಿ ಕುತ್ಕೋರಿ, ಟೀ ಮಾಡ್ತೇನೆ. ಟೀಗೆ ಏನು ಬೇಡ ಮೇಡಮ್, ಡ್ಯೂಟಿ ಲೇಟ್ ಆಗುತ್ತೆ, ಮತ್ತೆ ಯಾವಾಗಾದ್ರೂ ಬರ್ತೀವಿ. ಪಿ ಸಿ ಪಿ ಸಿ ನಿನ್ನ ಕಟ್ಕೊಂಡ ನಾನು ಇನ್ನು ಏನೇನ್ ಅನುಭವಿಸ್ಬೇಕೋ ಏನು. ಮೇಡಮ್ ಮನೆ ಅಡ್ರೆಸ್ ಅಲ್ಲ, ಶಂಕರ್ ಹಾಗೂ ಸೋನಲ್ ವಾಸ ಇದ್ದಿದ್ ಮನೆ ಅಡ್ರೆಸ್ಸು ಎಲ್ಲ ಬರೆದಿಟ್ಕೊಂಡಿಯೋ ಯಪ್ಪ. ಸರಿ ತೆಗೆ ನೋಡಿ, ಆ ಅಡ್ರೆಸ್ಸಿಗೆ ಕರ್ಕೊಂಡು ಹೋಗು.
ಏ ಹೋಗ್ರಿ ಮೇಡಮ್, ಏನ್ ತಿಳ್ಕೊಂಡ್ರಿ ನನಗ? ಸೋನಲ್ ಅವ್ರು ಕೊಟ್ಟಿದ್ದ ಅಡ್ರೆಸ್ ತಗೊಂಡ್ ಬಂದಿದ್ದ. ಬರೇ ನಾ ಏನ್ ಮಾಡಿದ್ರು ಬೈಯುದ ಬೈಯುದ.
ಶಟಪ್, ಇದು ಮೇಡಮ್ ಮನೆ ರೀ, ಅವ್ರು ಹೊಸದಾಗಿ ಬಾಡಿಗೆ ತಗೊಂಡಿರೋದು. ನಿಮ್ಗೇನೋ ಕನ್ಫ್ಯೂಸ್ ಆಗಿ ಮನೆ ಅಡ್ರೆಸ್ ನ ಚೇಂಜ್ ಮಾಡಿದೀರಾ.
ಅಲ್ರಿ, ಶಂಕರ್ ಅವ್ರು ಇದ್ದಿದ್ದು ಮೇಡಮ್ ಬಾಡಿಗೆ ತಗೊಂಡಿರೋದು ಎರಡು ಒಂದೇ ಮನೆ, ನಿಮ್ಗೆ ಯಾಕೆ ಅರ್ಥ ಆಗ್ತಾ ಇಲ್ಲ?
ಹೌದಾ, ಇದು ನಿಮಗೆ ಗೊತ್ತಾಯ್ತು?
ಏ ನಿಮ್ ತಲೆಯಾಗ ಬುದ್ಧಿ ಗಿದ್ದಿ ಐತೇನೆ ಇಲ್ಲ? ಸೋನಲ್ ಅವ್ರು ಹೇಳಿರುವಂತ ಅಡ್ರೆಸ್ ಇದು, ಅವ್ರು ಹೇಳಿದ ರೋಡು, ಅವ್ರು ಹೇಳಿದ ಅಪಾರ್ಟ್ಮೆಂಟು, ಅವ್ರು ಹೇಳಿದ ಫ್ಲಾಟು, ಅವ್ರು ಹೇಳಿದ ಮನಿ ಇದ.
ಹೌದಾ, ಸರಿ ಓಕೆ, ಏನು ಅನ್ಕೋಬೇಡಿ.
ನಿಮ್ ಕೈ ತಳಗೆ ಕೆಲಸ ಮಾಡ್ತಿದ್ದೀನಲ್ಲ, ಅದಕ್ಕೆ ಏನು ಅನ್ಕೋತಾ ಇಲ್ಲ. ಇನ್ನು ನೀವ್ ಹೇಳೋದಕ್ಕೆ ಏನಾದ್ರೂ ಎಲ್ಲ ಅನ್ಕೋಲಿ ಮೇಡಮ್, ಎಲ್ಲ ನನ್ನ ಕರ್ಮ.
ಅದು ಮೇಡಮ್, ಸೋನಲ್ ಅವ್ರು ಹೇಳಿರೋ ಅಡ್ರೆಸ್ಸು, ನೀವು ರೆಂಟಿಗೆ ತಗೊಂಡಿರೋ ಮನೆ, ಅದು ಅಕಸ್ಮಾತ್ ಆಗಿ ಎರಡು ಒಂದೇ ಆಗಿದೆ ಮೇಡಮ್. ಏನು, ಇದೇ ಮನೆಯಲ್ಲಿ ಸೋನಲ್ ಹಾಗೂ ಶಂಕರ್ ಅವರು ಇದ್ದಿದ್ದ?
ಹೌದ್ರಿ ಮೇಡಮ, ಸೋನಲ್ ಅವ್ರು ಕೊಟ್ಟಿದ್ದು ಇದ ಅಡ್ರೆಸ್ ರೀ.
ಓ ಹೌದಾ, ಹ್ಮ್ ಸರಿ. ಹಾಗಿದ್ರೆ ಒಂದ್ ಕೆಲಸ ಮಾಡಿ, ಅಕ್ಕಪಕ್ಕದವ್ರ ಮನೆಗೆ ಹೋಗಿ ಅವರಿಬ್ರು ಈ ಮನೆಯಲ್ಲಿ ಇದ್ರ ಅಥವಾ ಇಲ್ವಾ, ಇದ್ರೆ ಎಷ್ಟು ದಿವಸ ಇದ್ರು, ಯಾವ ತರ ಅವರ ರಿಲೇಶನ್ಶಿಪ್ ಇತ್ತು, ಅದನ್ನೆಲ್ಲ ನೀವು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೊಂಡು ಬನ್ನಿ.
ನೀವು ಹೋಗಿ ನಮ್ಮನೆಗೆ ಬರ್ರಿ, ಯಾಕಂದ್ರ ಇವತ್ತ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅಡಿಗೆ ಮನ್ಯಾಗ ಮಾಡಾಕತ್ತೀನಿ. ಹೆಂಗೂ ಮನೆಯೊಳಗ ನಾನೊಬ್ಳ, ನೀವಿಬ್ರು ನನ್ನ ಜೊತೆ ಇವತ್ತ ನಮ್ಮ ಮನ್ಯಾಗ ಊಟ ಮಾಡ್ರಿ.
ಮೇಡಮರ, ನಿಮ್ಮ ಮನ್ಯಾಗ ಊಟ ಮಾಡಿದ್ರೆ ಅದು ಉತ್ತರ ಕರ್ನಾಟಕದ ಅಡ್ಗಿ ರೀ. ಯಪ್ಪ ಭಗವಂತ, ಕಡೆಗೂ ನನ್ನ ಮ್ಯಾಗ ದಯ ತೋರ್ಸಿದಿ. ನಮ್ಮ ಮನ್ಯಾಗ ಕರ್ನಾಟಕ ಮಹಾರಾಷ್ಟ್ರ ಮಿಕ್ಸ್ ಅಡ್ಗಿ ಉಂಡು ಉಂಡು ತಲಿ ಒಂದ್ ಮನಿ ಚಿಟ್ಟನ್ನಂಗಾಗಿತ್ತು. ಇವತ್ತು ಮಾತ್ರ ನಮ್ಮ ಪಕ್ಕಾ ಉತ್ತರ ಕರ್ನಾಟಕದ ಊಟ ಮಾಡಿ ಜನ್ಮ ಸಾರ್ಥಕ ಮಾಡ್ಕೋತೇನಿ.
ಪಿ ಸಿ ಮೇಡಮ್, ಊಟ ಅದು ಏನು ಬೇಡ ರೀ, ಸುಮ್ಮನೆ ನಿಮಗೆ ಯಾಕೆ ತೊಂದ್ರಿ? ಹೆಂಗೂ ನಾನ ಡಬ್ಬಿ ತಗೊಂಡ್ ಬಂದೇನ್ರಿ.
ಡಬ್ಬಿ ತಗೊಂಡು ಬಂದೇನ್ರಿ. ಡಬ್ಬ್ಯಾಗ ಎರಡು ವಡಾಪಾವ್ ಇಟ್ಕೊಂಡು ಬಂದಾಳ್ರಿ ಮೇಡಮ್. ಇದನ್ನ ಯಾರಾರ ಊಟಕ್ಕ ಉಂತಾರಲ್ರಿ? ಅದ ನೋಡ್ರಿ, ನಮ್ ಕಡೆ ಬಿಸಿ ಬಿಸಿ ರೊಟ್ಟಿ, ಕೊರದ ಹಿಟ್ಟಿನ ಪಲ್ಯವು, ಎಣಗಾಯಿ, ಉದ್ರಿಬ್ಯಾಳಿ ಪಲ್ಯವು, ಮೊಸರು ಚಟ್ನಿ, ಶೇಂಗಾ ಚಟ್ನಿ, ಮಿರ್ಚಿ ಚಟ್ನಿ. ಯವ್ವ, ನೆನೆಸ್ಕೊಂಡ್ರ ಬಾಯಾಗ ಜುಳು ಜುಳು ನೀರ ಬರ್ತಾವ ಯವ್ವ ನನಗ.
ಇದ್ರೊಳಗ ತೊಂದ್ರಿ ಏನೂ ಇಲ್ಲ. ಪ್ಲೀಸ್ ಅನ್ನಪೂರ್ಣ, ನೀವಿಬ್ರು ನಮ್ಮ ಮನ್ಯಾಗ ಇವತ್ತ ಊಟ ಮಾಡ್ತೀರಂದ್ರೆ ಮಾಡ್ತೀರಿ ಅಲ್ರಿ ಮೇಡಮ್? ಅದ
ಮೇಡಮರ, ನೀವು ದೊಡ್ಡ ಮೇಡಮ್ ಆಗಿ ಇಷ್ಟು ಹೇಳಾಕತ್ತೀರಿ, ನಿಮ್ಮ ಮಾತಿಗೆ ನಾನು ತಪ್ಪಂಗಿಲ್ಲ. ಇವತ್ತು ಊಟ ನಮ್ ದೊಡ್ಡ ಮೇಡಮ್ ಮನ್ಯಾಗ ಅಂದ್ರ ಮನ್ಯಾಗ. ಇವತ್ತೊಂದಿನ ಚಲೋ ಊಟ ಉಣ್ಣೋ ಅವಕಾಶ ಸಿಕ್ಕೇತಿ, ನಾ ಮಾತ್ರ ತಪ್ಪಿಸ್ಕೊಳ್ಳೋದಿಲ್ಲ ಬಿಡು.
ಓಕೆ ಮೇಡಮ್, ನಾನು ಇಲ್ಲಿ ಸರೌಂಡಿಂಗ್ ಎಲ್ಲ ಸ್ವಲ್ಪ ವಿಚಾರಿಸ್ಕೊಂಡು ಬರ್ತೀನಿ. ಓಕೆ ಪಿ ಸಿ ಬನ್ರಿ ಬೇಗ.
ಮೇಡಮರ, ಕೊರದ ಹಿಟ್ಟಿನ ಪಲ್ಯ ಮಾಡಾಕತ್ತೀರ್ನ ಇಲ್ರಿ?
ಸಂತೋಷ್ ಕುಮಾರ್ ಅವ್ರ, ನಮ್ಮ ರೊಟ್ಟಿ ಕೂಟ ಕೊರ್ದ ಹಿಟ್ಟಿನ ಪಲ್ಯ ಇಲ್ಲ ಅಂದ್ರೆ ಏನ್ ಚಂದ ಇರ್ತೈತೆ ಹೇಳ್ರಿ. ಎಲ್ಲಾನು ಮಾಡಿ ಮಾಡ್ತೇನಿ, ನೀವು ಬಂದು ಆರಾಮಾಗಿ ಉಣ್ಣುವಂತ್ರಿ.
Thanks ರೀ ಮೇಡಮ್, ನಿಮ್ಮಿಂದ ಭಾಳ ದೊಡ್ಡ ಉಪಕಾರ ಆತ್ರಿ.
ಪಿ ಸಿ
ಹಾ, ಬಂದಿರಿ ಮೇಡಮ್.
ಸರಿ, ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಅಡಿಗೆ ಮಾಡಿ ಮುಗಿಸ್ತೇನೆ. ನೋಡಿದ್ರಲ್ಲ ಸ್ನೇಹಿತರೆ, ಶಂಕರನ ಮನಿಯೊಳಗ ಪ್ರೇಮ ಬಂದು ವಾಸದಾಳ. ಮುಂದೆ ಈ ಸ್ಟೋರಿ ಬಹಳ ಇಂಟ್ರೆಸ್ಟಿಂಗ್ ಐತಿ, ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಲಕ್ಷ್ಮಕ್ಕ ಸ್ಟೋರಿ ಸೂಪರ್, ದಿನಕ್ಕೆ ಎರಡು ವಿಡಿಯೋಗಳನ್ನ ಹಾಕ್ರಿ ಅಂತ. ಸ್ನೇಹಿತರೆ, ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಕಥೆಯ ವಿಡಿಯೋನ ಇವತ್ತ ಮಧ್ಯಾಹ್ನ ಅಪ್ಲೋಡ್ ಮಾಡೇನ್ರಿ. ರಾತ್ರಿ ಎಂಟು ಗಂಟೆಗೆ ಸುಖ ಸಂಸಾರಕ್ಕೆ ಮೂರು ಮಂದಿ ಸೊಸೆಯಂದಿರು ಅನ್ನೋ ಕಥೆನ ಅಪ್ಲೋಡ್ ಮಾಡೀನಿ. ಪ್ಲೀಸ್ ಸ್ನೇಹಿತರೆ, ಎರಡೂ ಕಥೆಗಳ ವಿಡಿಯೋಗಳನ್ನ ನೋಡ್ರಿ. ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ, ಕತಿ ನೋಡಿಂದ ನೀವೆಲ್ಲರೂ ಕಮೆಂಟ್ ಮಾಡ್ತೀರಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ. ಅದನ್ನ ನೋಡಿನ ನಾನು ಇಷ್ಟು ಚೆನ್ನಾಗಿ ಕತಿ ಬರೆಯಕ ಸಾಧ್ಯ ಆಗೈತಿ. ಸ್ನೇಹಿತರೆ, ನಿಮ್ ಸಪೋರ್ಟ್ ಇಲ್ಲ ಅಂದ್ರೆ ನನ್ನ ಕೈಲೇ ಈ ಕೆಲಸ ಸಾಧ್ಯ ಆಕ್ಕಿದ್ದಿಲ್ಲ. ಹಂಗಾಗಿ ಸ್ನೇಹಿತರೆ, ನಿಮ್ಮೆಲ್ಲರ ಸಪೋರ್ಟು ನನಗೊಂದು ದೊಡ್ಡ ಶಕ್ತಿ ಐತಿ ಬೆನ್ನಿಂದ. ವೀಕ್ಷಕರ, ಪ್ಲೀಸ್ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೇನೆ ಸ್ನೇಹಿತರೆ, ನನಗ ನಿರಾಶೆ ಮಾಡಬೇಡ್ರಿ.
ಹಾ ಬಂದೆ, ಬನ್ನಿ ಅನ್ಪೂರ್ಣ. ಹೋದ್ ಕೆಲಸ ಮುಗಿತಾ? ಹಾ ಮೇಡಮ್, ಈ ಫ್ಲಾಟ್ ಅಲ್ಲಿರೋ ಪ್ರತಿ ಒಂದು ಮನೆಗೆ ಹೋಗಿ ಎಲ್ಲ ಇನ್ಫಾರ್ಮೇಶನ್ ತಕೊಂಡ್ ಬಂದಿದೀವಿ.
ಮೇಡಮರ, ಈ ಕೇಸ್ನ್ಯಾಗ ಇವ್ರಿಬ್ಬರನ್ ಬಿಟ್ಟು ಇನ್ನೂ ಯಾರೋ ಅದಾರ ಅಂತ ನನಗ ಅನಸ್ತತಿ.
ಸರಿ, ಕೈಕಾಲ್ ಮುಖ ತೊಳ್ಕೊರಿ. ಊಟ ಮಾಡ್ತಾ ಮಾಡ್ತಾ ಕೇಸ್ ಬಗ್ಗೆ ಡಿಸ್ಕಸ್ ಮಾಡೋಣ. ಮೇಡಮ್, ನಮ್ಮಿಂದ ನಿಮಗೆ ಪಾಪ ಭಾಳ ತೊಂದರೆ ಆತ. ಅನ್ಪೂರ್ಣ, ಇದ್ರೊಳಗೆ ಯಾವ ತೊಂದರೆನೂ ಇಲ್ಲ. ಹೆಂಗೂ ನಾನು ಒಬ್ಳ ಇದ್ದೆ, ನಿಮ್ಮಿಬ್ಬರದು ಕಂಪ್ನಿ ಸಿಕ್ತೆ. ಜೊತೆಗೆ ಕೇಸಿನ ಬಗ್ಗೆ ಡಿಸ್ಕಸ್ ಮಾಡ್ತಾ ಮಾಡ್ತಾ ಊಟ ಮಾಡಿದ್ರೆ ನಾಳೆ ನನ್ನ ಕೆಲಸ ಹಗರಾಕತಿ. ಓಕೆ ಮೇಡಮ್, ಕುತ್ಕೋರಿ. ಹ್ಞೂ ರೀ. ಇಲ್ಲಿ ನೋಡ, ಮೇಡಮ್ ಅವ್ರ ಮುಂದೆ ಹುಚ್ಚರಾಟ ಮಾಡ್ಬೇಡ. ಸುಮ್ಮನೆ ಎಷ್ಟು ನೀಡಿರ್ತಾರ ಅಷ್ಟು ಉಣ್ಣ.
ಯಾಕ ಯಾಕಂದೆ? ನನಗೆ ಎಷ್ಟು ಬೇಕ ಅಷ್ಟು ನೀಡಿಸ್ಕೊಂಡು ಉಂತಾನಿ. ನಮ್ಮಮ್ಮ ಅಂತಿದ್ಲು ಉಣ್ಣಾಕ ಎಂದು ನಾಚಬಾರ್ದು ಅಂತ. ಅದಕ್ಕ ನನಗೆ ಎಷ್ಟು ರೊಟ್ಟಿ ಬೇಕ ಅಷ್ಟು ರೊಟ್ಟಿ ತಿಂತೇನಿ, ಎಷ್ಟು ಪಲ್ಯ ಬೇಕ ಅಷ್ಟು ಪಲ್ಯ ಹತ್ತಿಸ್ಕೊಂತೇನಿ. ಅನ್ನ ಅನ್ಕರು ಮಿನಿಮಮ್ ಎರಡು ತಾಟು ಉಂತಾನಿ.
ನಿಮ್ಮ ಅಜ್ಜಿ ಅಜ್ಜಿ ಹೇಳಿದ್ದಿನ ಎಷ್ಟು ಚಂದ ಫಾಲೋ ಮಾಡ್ತೀಯಲ್ಲ, ನಾನು ಹೇಳೋದು ಯಾವ್ದಾದ್ರೂ ಒಂದು ಫಾಲೋ ಮಾಡ್ತೀಯಾ?
ಆ ನಮ್ಮಮ್ಮ ತೊಡಿ ಮೇಲೆ ಕುಂದ್ರಸ್ಕೊಂಡು ತಲೆ ಮೇಲೆ ಕೈ ಸವರಿ ಈ ಗಲ್ಲಕ್ಕೊಂದು ಈ ಗಲ್ಲಕ್ಕೊಂದು ಪಪ್ಪಿ ಕೊಟ್ಟು ಹಿಂಗ್ ಮಾಡ್ಬಾರ್ದಪ್ಪಿ ಹಿಂಗ್ ಮಾಡ್ಬೇಕು ಅಂತ ಎಷ್ಟು ಚಂದ ವಿನಯದಿಂದ ಹೇಳ್ತಿದ್ಲು. ನೀ ಯಾವತ್ತರ ಹಂಗ ಹೇಳಿಯನ?
ನಿನ್ನ ಅನ್ಪೂರ್ಣ ಕುತ್ಕೊಳ್ರಿ. ಹಾ ಮೇಡಮ್, ತಗೋರಿ ಸರ್.
ಮೇಡಮರ, ನಿಮ್ಗೆ ಎಷ್ಟು thanks ಹೇಳಿರಿಪ್ಪ.
ಸರ್, ನೀವು ಹೊಟ್ಟೆ ತುಂಬಾ ಉಂಡ್ರೆ ಅದ ನನಗೆ ದೊಡ್ಡ thanks.
ಮೇಡಮರ, ನಿಮ್ದು ಭಾರಿ ದೊಡ್ಡ ಗುಣ ರೀ.
ಮೇಡಮ್, ನೀವು ತಗೋರಿ. ಹಾ ಸರಿ, ಊಟ ಮಾಡ್ರಿ. ಮೇಡಮ್, ಇಲ್ಲಿ ಆಜು ಬಾಜು ಮನೆಯವರು ಹೇಳೋ ಪ್ರಕಾರ ಶಂಕರ್ ಮತ್ತ ಸೋನಲ್ ಇದ ಮನ್ಯಾಗ ವಾಸಿದ್ರು, ಹೌದಾ? ಹಾ ಮೇಡಮ್.
ಮೇಡಮ್ ಅವರ, ವಾಚ್ಮ್ಯಾನ್ ಹೇಳೋ ಪ್ರಕಾರ ಈ ಮನಿನ ಮೊದಲಿಗೆ ಶಂಕರ್ ಅವರು ಖರೀದಿ ಹಿಡ್ದಿದ್ರಂತ್ರಿ.
ಜನಗಳು ಹೇಳೋ ಪ್ರಕಾರ ಶಂಕರ್ ಹಾಗೂ ಸೋನಲ್ ಯಾವಾಗ್ಲೂ ಜಗಳ ಮಾಡಿಲ್ಲ ಅಂತ ಹೇಳ್ತಾರ.
ಇಲ್ಲಿ ಹೆಣ್ಮಕ್ಳು ಹೇಳೋ ಪ್ರಕಾರ ಶಂಕರ್ ಅವರು ಎಲ್ಲಾರ್ ಜೊತೆನೂ ಬೆರೀತಿದ್ರು, ಮಾತಾಡ್ತಿದ್ರು ಅಂತ ಹೇಳ್ತಾರ. ಆದ್ರ ಸೋನಲ್ ಮಾತ್ರ ತಮ್ಮ ಡಿಮ್ಯಾಂಡ್ ಒಳಗ ತಾವಿರೋರಂತ, ಬೆಳಿಗ್ಗೆ ಎದ್ದು ರನ್ನಿಂಗು ಜಿಮ್ಮು ಅಂತೇಳಿ ಹಿಂಗ ಬಿಸಿ ಇರೋರು ಅಂತ ಹೇಳ್ತಾರ.
ಈ ಮನಿ ಬಿಟ್ಟು ಅವ್ರು ಯಾಕಿಬ್ರು ಬೇರೆ ಆದ್ರ? ನನಗ ಅನಸ್ತೈತ್ರಿ ಮೇಡಮ್, ಶಂಕರ್ ಅವರು ಮತ್ತೆ ಯಾವ್ದೋ ಹುಡುಗಿ ಜೊತೆ ಅಫೇರ್ ಇಟ್ಕೊಂಡಿರ್ಬೋದು. ಅದಕ್ಕ ಪಾಪ ಸೋನಲ್ ಮನಿ ಬಿಟ್ಟು ಹೋಗ್ಯಾಳ. ಆ ನಂತರ ಈ ಮನಿನ ಯಾರಿಗ್ ಮಾರ್ಯಾರೋ ಏನೋ.
ಶಂಕರ್ ಅವರು ಬೇರೆ ಹುಡುಗಿ ಜೊತೆ ಅಫೇರ್ ಅದು ಇಲ್ಲ ಅಂತ ನನಗನಸ್ತತಿ. ಯಾಕಂದ್ರ ವಾಚ್ಮನ್ ಹೇಳೋ ಪ್ರಕಾರ ಶಂಕರ್ ಅವರು ಈ ಮನಿನ ಬಿಟ್ಟು ಹೋಗಿಂದ ಸೋನಲ್ ಅವರು ಯಾರೋ ಒಂದು ಹುಡುಗನ್ ಜೊತೆ ಈ ಮನಿ ಒಳಗ ವಾಸ ಇದ್ರು ಅಂತ ಹೇಳ್ತಾರ.
ಆ ಹುಡುಗನ್ ಜೊತೆ ಪಾರ್ಟಿಗೆ ಹೋಗುದು, ಶಾಪಿಂಗ್ ಹೋಗುದು, ಎಲ್ಲಂದ್ರ ಅಲ್ಲಿ ಎಷ್ಟೊತ್ತಿಗಂದ್ರ ಅಷ್ಟೊತ್ತಿಗೆ ಸುತ್ತಾಡ್ಕೊಂಡು ಬರುದು ಕಾಮನ್ ಆಗಿತ್ತು ಅಂತಾನ.
ಹಂಗಿದ್ರ ಈ ಕೇಸ್ ಒಳಗ ನಮಗ್ ಗೊತ್ತಿರ್ಲಾರದಂತ ಸಂಗತಿಗಳು ಬಹಳ ಅದಾವ ಅಂತ ನನಗನಸ್ತತಿ. ಹೌದ್ರಿ ಮೇಡಮ್, ಇನ್ನೂ ನಮಗ್ ತಿಳಿಯಲಾರದಂತ ವಿಷಯಗಳು ಬಹಳಷ್ಟು ಅದಾವ. ಇಲ್ಲಿ ಜನ ಹೇಳೋ ಪ್ರಕಾರ ಸೋನಲ್ ಯಾರ ಜೊತೆನೂ ಅಷ್ಟು ಕ್ಲೋಸ್ ಆಗಿ ಇರ್ಲಿಲ್ಲ ಅಂತ ಹೇಳ್ತಾರ. ಅವರಿಬ್ಬರದು ಮದುವೆ ಆಗಿತ್ತಾ ಅಂತ ಕೇಳಿದ್ರೆ ಮದುವೆ ಆಗಿರಬಹುದು, ಇಲ್ದೇನೂ ಇರಬಹುದು ಅನ್ನೋ ಅಭಿಪ್ರಾಯ ವ್ಯಕ್ತಪಡಿಸ್ತಾರ.
ಶಂಕರ್ ಮತ್ ಸೋನಲ್ ಈ ಮನಿಯೊಳಗೆ ಇರ್ಬೇಕಂತ ಈ ಮನಿನ ಖರೀದಿ ಮಾಡ್ಯಾರ. ಆದ್ರ ಈ ಮನಿ ಯಾಕೆ ಮಾರಿದ್ರು ಅನ್ನೋದು ನಿಗೂಢ ಐತಿ. ಶಂಕರ್ ಅವ್ರ ನಂತರ ಈ ಮನಿನ ಯಾರ್ ಖರೀದಿ ಹಿಡ್ದಾರ ಅನ್ನೋದು ಕೂಡ ಇಲ್ಲಿ ಇಂಪಾರ್ಟೆಂಟ್ ವಿಷಯ ಆಕೇತ್ರಿ. ಮೇಡಮ್, ಹೆಂಗೂ ನೀವೀಗ ರೆಂಟಿಗೆ ತಗೊಂಡಿರಲ್ಲ, ಆ ಓನರ್ನ ವಿಚಾರಣೆ ಮಾಡಿದ್ರ ಎಲ್ಲಾ ವಿಷಯ ಗುರ್ತಾಕೇತಿ ಅಂತ ನನಗನಸ್ತೈತ್ರಿ.
ಹೌದ್ರಿ ಮೇಡಮ್, ಆ ಓನರ್ನ ಒಮ್ಮೆ ವಿಚಾರಿಸಿ ನೋಡ್ರಿ. ಈ ಮನಿ ಓನರ್ ಪ್ರೀತಮ್ಮನ್ನ ಎಲ್ಲ ವಿಚಾರಣೆ ಮಾಡಿ ತಿಳ್ಕೊಬೇಕು. ಅವನು ವಿಚಾರಣೆ ಮಾಡ್ಬೇಕಂದ್ರ ನಾನು ಅವನ ದಾರಿಗೆ ಹೋಗಿ ಅವನನ್ನ ನನ್ನ ದಾರಿಗೆ ತಗೊಂಡು ಬರ್ಬೇಕು.